ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. ಫೈನಲಿ ananya bhat ಎನ್ನುವ ಒಂದು ಕೂಗಿಗೆ, ಅಂದರೆ ಜಸ್ಟಿಸ್ ಫಾರ್ ananya bhat ಎನ್ನುವ ಒಂದು ಅಭಿಯಾನಕ್ಕೆ ಫೈನಲಿ ಜಯ ಸಿಕ್ಕಿದೆ. ananya bhat ಯಾರು ಅನ್ನೋದು ಗೊತ್ತಾಗಿದೆ, ananya bhat ಎಲ್ಲಿದ್ದಾಳೆ ಅನ್ನೋದು ಗೊತ್ತಾಗಿದೆ. ananya bhat ಏನು ಕಾಣೆ ಆಗಿದ್ಲು, ಕಾಣೆ ಆದಂತಹ ananya bhat ಇದೀಗ ಸಿಕ್ಕಿದ್ದಾಳೆ. ಎಲ್ಲಿ ಸಿಕ್ಕಿದ್ದಾಳೆ ಅಂತ ಕೇಳಿದ್ರಾ? ಅವರ ತಾಯಿ ಸುಜಾತ ಅವರ ಬಾಯಲ್ಲಿ ಈ ananya bhat ಎನ್ನುವ ಒಂದು ಕ್ಯಾರೆಕ್ಟರೇ ಸುಳ್ಳು ಅಂತ ಅಫಿಷಿಯಲ್ ಆಗಿ ಹೇಳಿಸುವ ಮೂಲಕ ananya bhat ಅಂದರೆ ಜಸ್ಟಿಸ್ ಫಾರ್ ananya bhat ಎನ್ನುವ ಒಂದು ಪದಕ್ಕೆ ಇವತ್ತಿಗೆ ಸಾರ್ಥಕತೆ ಸಿಕ್ಕಿದೆ.
ananya bhat ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ?
ಸುಳ್ಳು.
ಇಷ್ಟು ದಿನಗಳ ಕಾಲ, ಅಂದರೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆಯೇ ಈ ಒಂದು ಸ್ಟೋರಿ ಸುಳ್ಳು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗಿತ್ತು. ಅಷ್ಟು ದಿಟ್ಟವಾಗಿ ವರದಿಯನ್ನು ಮಾಡಿದಂತಹ, ಅಂದರೆ ತನಿಖಾ ಪತ್ರಿಕೋದ್ಯಮದ ಮೂಲಕ ಕಂಪ್ಲೀಟ್ ಆಗಿ ಈ ಸ್ಟೋರಿಯನ್ನು ಬೆನ್ನತ್ತಿ ಕರ್ನಾಟಕದ ಜನರ ಮುಂದೆ ಇಡುವಂತಹ ಕೆಲಸವನ್ನು suvarna news ಮಾಡಿತ್ತು. ಆ ಸುವರ್ಣ ನ್ಯೂಸ್ನ ಯಶಸ್ವಿ ಅಭಿಯಾನಕ್ಕೆ ಮೋಸ್ಟ್ಲಿ ಇವತ್ತು ಜಯ ಸಿಕ್ಕಿದೆ ಅಂತ ನನಗನ್ಸುತ್ತೆ. ಆರಂಭದ ದಿನಗಳಲ್ಲಿ, ಅಂದರೆ ಮೊದಲ ದಿನ ಈ ಸ್ಟೋರಿಗೆ ಸಂಬಂಧಪಟ್ಟಂತೆ ಅವರು ಒಂದು ಸ್ಟೋರಿಯನ್ನು ಮಾಡಿದಾಗ, ಒಂದು ನರೇಶನನ್ನು ಜನರ ಜನರ ಮುಂದಿಟ್ಟಾಗ ಎಲ್ಲರೂ ಕೂಡ ಆಡ್ಕೊಂಡು ನಗಾಡಿದ್ರು. ಆ ಹೆಣ್ಮಗು ಅಂದರೆ ಇಳಿ ವಯಸ್ಸಿನಲ್ಲಿ ಆ sujatha bhat ಅವರು ಏನು ಕೇಳೋದಕ್ಕೆ ಸಾಧ್ಯ, ಅಟ್ಲೀಸ್ಟ್ ಆಸ್ತಿ ಕೇಳ್ತಾ ಇದಾರೆ, ಏನು ನಿಮ್ಮ ಮನೆ ಆಸ್ತಿ ಕೇಳ್ತಾ ಇದಾರ, ಅವ್ರ ಮೇಲೂ ಕೂಡ ಈ ತರಹದ ಆರೋಪ ಮಾಡ್ತಿರಲ್ಲ ಅಂತ ಸಾಕಷ್ಟು ಜನ suvarna news ವಿರುದ್ಧನೇ ತಿರುಗಿ ಬಿದ್ದಿದ್ರು. ಅದಾದ ನಂತರ ಎರಡನೇ ಸ್ಟೋರಿ ಬಂದಾಗ ಎಲ್ರಿಗೂ ಕೂಡ ಮೋಸ್ಟ್ಲಿ ಇಲ್ಲೇನೋ ನಡೀತಾ ಇದೆ, ಇದರಿಂದ ಏನೋ ಇರಬಹುದು ಅನ್ನೋ ಡೌಟ್ ಬಂದಿತ್ತು. ಮೂರು ನಾಲ್ಕು ಐದು ಹೀಗೆ ಸೀರೀಸ್ ಆಫ್ ಎಪಿಸೋಡ್ಗಳು ಬರ್ತಾ ಇದ್ದಂಗೆ ಎಲ್ರಿಗೂ ಕೂಡ ಕನ್ಫರ್ಮ್ ಆಗೋಯ್ತು. ಅಂದರೆ ಒಂದು ಎರಡು ಮೂರು ದಿನಗಳ ಹಿಂದೆನೇ ಕನ್ಫರ್ಮ್ ಆಗೋಯ್ತು ananya bhat ಎನ್ನುವ ಕ್ಯಾರೆಕ್ಟರ್ ಇಲ್ಲ ಅನ್ನೋದು. ಆದರೂ ಕೂಡ sujatha bhat ಅವರು ಅದನ್ನು ಒಪ್ಕೊಳ್ತಾ ಇರಲಿಲ್ಲ. ananya bhat ನನ್ನ ಮಗಳು ಇದ್ದಿದ್ದು ನಿಜ ಅಂದರೆ ಒಂದು ಸುಳ್ಳನ್ನು ಮುಚ್ಚ ಹಾಕೋಕೆ ಮತ್ತೊಂದು, ಮತ್ತೊಂದನ್ನು ಮುಚ್ಚಾಕೋಕೆ ಮಗದೊಂದು, ಮಗದೊಂದನ್ನು ಮುಚ್ಚಾಕೋಕೆ ಇನ್ನೊಂದು, ಹೀಗೆ back to back back to back back to back ಸುಳ್ಳುಗಳನ್ನು ಹೇಳ್ಕೊಂಡು ಬಂದು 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 ಫೈನಲಿ ಬಂದಿವಾಗ ಮಾಧ್ಯಮಗಳ ಮುಂದೆ ಕೂತ್ಕೊಂಡು, ಇಲ್ಲ ನಾನು ಇಲ್ಲಿಯವರೆಗೂ ಹೇಳಿದ್ದೆಲ್ಲವೂ ಸುಳ್ಳು, ananya bhat ಎನ್ನುವ ಮಗಳು ನನಗಿಲ್ಲ, ಪರಿಕಾ ಅಂದರೆ dharmasthala ದ ಸಂಸ್ಥೆಗೆ ಸೇರಿದಂತಹ ಪರಿಕಾ ಒಂದು ಆಸ್ತಿ ವಿವಾದದ ನಿಟ್ಟಿನಲ್ಲಿ ನಾನು ಈ ಒಂದು ನಿರ್ಧಾರವನ್ನು ಕೈಗೊಂಡೆ, ಅಂದರೆ ನನ್ನ ಸಹಿ ಇಲ್ಲದೆ ಒಂದು ಆಸ್ತಿಯನ್ನ ಮಾರಿದ್ರು, ಹಾಗಾಗಿ ಇದನ್ನ ಮಾಡಿದೆ ಅಂತ ಅವ್ರು ಹೇಳಿದ್ರು. ಗೊತ್ತಿಲ್ಲ ನನಗೆ, ಆಸ್ತಿಯನ್ನ ಮಾರಿದವರ ಮೇಲೆ ಇವರು ಸೇಡ್ ತೀರಿಸ್ಕೋಬೇಕಾ, ಅಥವಾ ಜಿದ್ದನ್ನ ಸಾಧಿಸ್ಬೇಕಾ, ಅಥವಾ ದ್ವೇಷ ದ್ವೇಷವನ್ನ ಸಾಧಿಸ್ಬೇಕಾ, ಅಥವಾ ಆಸ್ತಿಯನ್ನ ತೆಗೆದುಕೊಂಡವರ ಬಳಿ ಹೋಗ್ಬಿಟ್ಟು ದ್ವೇಷವನ್ನ ಜಿದ್ದನ್ನ ಸಾಧಿಸ್ಬೇಕಾ? ಆ್ಯಕ್ಚುಲಿ ಇವ್ರು ಹೋಗ್ಬಿಟ್ಟು ಇವರ ಫ್ಯಾಮಿಲಿಯವ್ರ ಹತ್ರ ಕೇಳಬೇಕು ಬಿಟ್ರೆ ಡೈರೆಕ್ಟಾಗಿ dharmasthala ದವರ ಬಳಿ ಬಂದು ಆಸ್ತಿಯನ್ನ ತಗೊಂಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರನ್ನ ಇಷ್ಟರ ಮಟ್ಟಕ್ಕೆ ದೂಷಣೆ ಮಾಡಿದ್ದು, ಸುಳ್ಳು ಸುಳ್ಳು ಆರೋಪಗಳ ಮೂಲಕ ದೂಷಣೆ ಮಾಡಿದ್ದು ಎಷ್ಟು ಸರಿ ಎಷ್ಟು ಸರಿ? ಅಂದರೆ ನಾನು ಇದನ್ನ sujatha bhat ಅವರಿಗೆ ಕೇಳಲ್ಲ, ಇದನ್ನೆಲ್ಲ ನಾವು ನಂಬುದು ಅಲ್ಲ, ನಾನು ಇದನ್ನ ಕೇಳ್ಕೋಬೇಕು, ಈ ಪ್ರಶ್ನೆ ನಾನು ಕೇಳ್ಕೋಬೇಕು. ಅದ್ರ ಜೊತೆಗೆ ಯಾರೆಲ್ಲ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರಲ್ಲ, ಸಪೋರ್ಟ್ ಮಾಡಿ ವಿಡಿಯೋಸ್ನ ಮಾಡಿದ್ರಿ, ಟ್ವಿಟರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ ananya bhat ಎನ್ನುವ ಒಂದು ಹ್ಯಾಶ್ಟ್ಯಾಗನ್ನು ಟ್ರೆಂಡಿಂಗ್ನಲ್ಲಿ ತಂದಿದ್ರಿ. ಅವ್ರು ಹೇಳಿದ ಎಲ್ಲವನ್ನು ಕೇಳಿಕೊಂಡು ಕಮೆಂಟ್ ಸೆಕ್ಷನಲ್ಲಿ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಟೈಮ್ ತಗೊಂಡು ಕಮೆಂಟ್ಗಳನ್ನು ಮಾಡಿದಿರಿ. ನೀವೆಲ್ಲರೂ ಕೂಡ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಬೇಕು. ಈ ಪ್ರಶ್ನೆಗೆ ಉತ್ತರವನ್ನು ಯಾರ ಹತ್ರ ಕಂಡುಕೊಳ್ತೀರಾ ಗೊತ್ತಿಲ್ಲ, ಅವ್ರ ಹತ್ರನಾದ್ರು ಕಂಡುಕೊಳ್ಳಿ ಅಥವಾ ನಿಮ್ಮ ಬಳಿ ನೀವೇ ಕಂಡುಕೊಳ್ಳಿ. ಯಾರಾದರೂ ಬಂದು ಏನಾದ್ರು ಹೇಳಿದಾಗ ಅದನ್ನು ಕ್ರಾಸ್ ಚೆಕ್ ಮಾಡದೆ ಜಸ್ಟ್ ಒಂದು ಎಮೋಷನ್ ಆ್ಯಂಗಲ್ನಲ್ಲಿ ಏಜ್ ಆಗಿದೆ, ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಟ್ರು ಎನ್ನುವ ಒಂದೇ ಒಂದು ಕಾರಣಕ್ಕೆ ಅದನ್ನು ನಂಬಿ ನಾವು ಯಾರನ್ನ ಯಾವ ದೃಷ್ಟಿಯಲ್ಲಿ ನೋಡಿದ್ವಿ, ಯಾವ ಇಶ್ಯೂನ ಹೆಂಗೆಂಗೆಲ್ಲ ನೋಡಿ ಹೆಂಗೆಂಗೆಲ್ಲ ಕಮೆಂಟ್ ಮಾಡಿದ್ವಿ, ಹೆಂಗೆಂಗೆಲ್ಲ ಥಿಂಕ್ ಮಾಡಿದ್ವಿ, ಹೆಂಗೆಂಗೆಲ್ಲ ವೀಡಿಯೋ ಮಾಡಿ ಹೆಂಗೆಂಗೆಲ್ಲ ಪ್ರಶ್ನೆ ಮಾಡಿದ್ವಿ ಅನ್ನೋದನ್ನು ನಿಮಗೆ ನೀವು ಕೇಳ್ಕೊಳ್ಳಿ. ಇದ್ರ ಜೊತೆಗೆ ಅವ್ರು ಹೇಳಿದ್ರು ಈ ಸ್ಟೋರಿಯನ್ನು ಅಂದರೆ ಯಾವುದೋ ಒಂದು ಆಸ್ತಿಯ ವ್ಯಾಜ್ಯಕ್ಕೋಸ್ಕರ ನಾನು ಈ ಸ್ಟೋರಿಯನ್ನು ನಾನು ಕಂಪ್ಲೀಟಾಗಿ ಹೇಳಿದ್ದಲ್ಲ, ಇದನ್ನು ನಾನು Girish Mattannavar ಅಂಡ್ ಜಯಂತ್ ಟಿ ಎನ್ನೋರು ಏನಿದ್ದಾರೆ ಅವರು ಅವರ ಬಳಿ ಹೋದಾಗ ಈ ಕಥೆನೆಲ್ಲ ನನಗೆ ಹೇಳಿದ್ರು, ಈ ತರಹದ ಕ್ಯಾರೆಕ್ಟರ್ಗಳನ್ನು ಸೃಷ್ಟಿ ಮಾಡಿದ್ರು, ಅವರು ನನಗೆ ಏನೆಲ್ಲ ಹೇಳ್ಕೊಟ್ರೋ ಅದನ್ನು ಬಂದು ನಾನು ಮಾಧ್ಯಮಗಳ ಮುಂದೆ ಹೇಳಿದೆ. ಅವರ ಒಂದು ಏನಂತಾರೆ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ನನ್ನನ್ನು ಇದರಲ್ಲಿ ತಗ್ಲಾಕ್ಸಿದ್ರು ಅಂತ ಸ್ವತಃ sujatha bhat ನೇರವಾಗಿ Girish mattannavar ಹಾಗೂ ಜಯಂತ್ ಟಿ ಈ ಇಬ್ಬರ ಹೆಸರನ್ನು ತೆಗೆದುಕೊಂಡು ಹೇಳಿ ಆಗಿದೆ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದ್ದೆ ನಾನು.
ಹ್ಮ್.
ಅಲ್ಲಿಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂತ್ಕೊಂಡು ಇಷ್ಟು ದಿನ ಪುಂಗಿದ್ದಲ್ಲ, ಬರೀ ಪುಂಗಿ ಬರೀ ಪುಂಗಿ, ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ananya bhat ಎನ್ನುವ ಹುಡುಗಿ ಇದ್ಲು, ಎಂ ಬಿ ಬಿ ಎಸ್ ಅನ್ನು ಓದ್ತಾ ಇದ್ಲು, ಫಸ್ಟ್ ಇಯರ್ ಸ್ಟೂಡೆಂಟ್ ಆಗಿದ್ಲು, dharmasthala ಕ್ಕೆ ಬಂದಿದ್ಲು, ಸ್ನೇಹಿತರು ಆಕೆಯನ್ನು ರೇಪ್ ಮಾಡಿ ಎತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸ್ವತಃ ನೋಡಿದ್ರು, ಕಣ್ಣಾರೆ ನೋಡಿದ ಸಾಕ್ಷಿಗಳಿದೆ, ಇವರು ಸ್ಟೆನೋಗ್ರಾಫರ ಕೆಲಸ ಮಾಡ್ತಾ ಇದ್ರು. ಅಯ್ಯಯ್ಯಪ್ಪ, ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಸಿನಿಮಾಗಳಿಗೆ ಒಳ್ಳೆ ಕತೆ ಬರೆಯೋಕೆ ಕತೆಗಾರರಿಲ್ಲ ಅಂತ ಸಾಕಷ್ಟು ದಿನಗಳಿಂದ ಆರೋಪ. ದಯವಿಟ್ಟು ಈ ಗಿರೀಶ್ ಮಟ್ಟಣ್ಣವರನ್ನ ಎತ್ತಾಕೊಂಡು ಹೋಗಿ ಸಿನಿಮಾದಲ್ಲಿ ಕತೆ ಬರೆಯೋಕೆ ಕೂರಿಸ್ಕೊಳ್ಳಿ. ನಿಜವಾಗ್ಲೂ ಒಳ್ಳೆ ಹಾರರ್ ಥ್ರಿಲ್ಲರ್ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬಹುದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಲಯಾಳಂನಲ್ಲಿ ಏನು ಸಿನಿಮಾ ಅಂದರೆ ಒಂದು ದೃಶ್ಯ ದೃಶ್ಯ ಸಿನಿಮಾ ನೋಡ್ದಂಗಾಗ್ಲಿಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ದಾರೆ ನಿಮಗೆ. ಅಂಥ ಒಳ್ಳೆ ಕತೆಗಾರನ್ನ ಕನ್ನಡ ಇಂಡಸ್ಟ್ರಿ ಬಿಟ್ಟರೆ ನಿಜವಾಗ್ಲೂ ಅದು ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಲಾಸ್. ದಯವಿಟ್ಟು ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಸಿನಿಮಾದಲ್ಲಿ ಕತೆ ಬರೆಯೋದಕ್ಕೆ ಇಟ್ಕೊಂಡ್ರೆ ಭಾಳ ಬೆಸ್ಟ್ ಅನ್ಸುತ್ತೆ. ಎಂಥ ಅದ್ಭುತವಾದಂತಹ ಕಥೆಯನ್ನು ತಗೊಂಬಂದು ಜನರ ಮುಂದೆ ಇಟ್ಟಿದ್ದಾರೆ. ಮೋಸ್ಟ್ಲಿ ಇದನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೂ ಮೋಸ್ಟ್ಲಿ ನಾಳೆನೋ ಅಥವಾ ಇನ್ನು ಸ್ವಲ್ಪ ಹೊತ್ತಲ್ಲೋ ಇನ್ನೊಂದಷ್ಟು ಕ್ಲಾರಿಫಿಕೇಶನ್ ಅವ್ರ ಕಡೆಯಿಂದ ಬಂದರೂ ಬರ್ಬೋದು, ಮಟ್ಟಣ್ಣನವ್ರ ಕಡೆಯಿಂದ ಆಗಲೂ ಜಯಂತಿ ಕಡೆಯಿಂದ.
ಓ ನೋಡಿ, ಇದನ್ನು dharmasthala ದವರೇ ಕಳಿಸಿ ನಮ್ಮ ಹತ್ರ ಈ ಥರ ಸುಳ್ಳು ಸುಳ್ಳುಗಳನ್ನ ಹೇಳ್ಸಿ, ಅವರೇ ಅದು ಆ ಮಹಿಳೆ ಮೂಲಕ ಸುಳ್ಳನ್ನು ಹೇಳ್ಸಿ ನಮ್ಮ ಹತ್ರ ಕಳಿಸಿ ನಮ್ಮ ಜೊತೆ ಗುರುತಿಸ್ಕೊಳ್ಳೋಂಗೆ ಮಾಡಿ ಹೊರಗಡೆ ಪ್ರಪಂಚಕ್ಕೆ ತೋರ್ಸಂಗೆ ಮಾಡಿ ಇವಾಗ ನೋಡಿ ಉಲ್ಟಾ ಓಡಿಸಿದ್ದಾರೆ. ಇದಕ್ಕೆ ಕೂಡ dharmasthala ದವರೇ ಕಾರಣ. ಇದಕ್ಕೂ ಕೂಡ ಅವರು ಬೇಜಾನ್ ದುಡ್ಡು ಕೊಟ್ಟಿದ್ದಾರೆ ಮೋಸ್ಟ್ಲಿ sujatha bhat ಅವರಿಗೆ. sujatha bhat ಅವರು ದುಡ್ಡು ತಗೊಂಡು ಈ ಥರ ಬಂದು ನಮ್ಮ ಬಳಿ ಸುಳ್ಳನ್ನು ಹೇಳಿ ಮೋಸ ಮಾಡಿಬಿಟ್ರು ಎನ್ನುವ ಒಂದು ಹೊಸ ಸ್ಟೋರಿನ ನಾಳೆ ಅಥವಾ ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಇಟ್ಟರು ಇಟ್ಟರೆ ಇಟ್ಟರು ಇಟ್ಟರೆ ಸೊ ಅದನ್ನು ಕೂಡ ನೀವು ನಂಬ್ತೀರಾ ಅಂದರೆ ಎಗೇನ್ ಅದು ನಿಮಗೆ ಬಿಟ್ಟಿದ್ದು. ನಾನಿಲ್ಲಿ ಜಡ್ಜ್ಮೆಂಟ್ ಕೊಡಲ್ಲ, ಯಾಕಂತಂದ್ರೆ ನಾನು ಜಡ್ಜ್ ಅಲ್ಲ, ನಾನು journalist. So Sujatha Bhat Ananya Bhat case ಇಲ್ಲಿಗೆ ಬಂದು ನಿಂತಿದೆ. ಇದೇ ತರಹ ಇವರು ಸಾಕಷ್ಟು ಸ್ಟೋರಿಗಳನ್ನು ಹೇಳಿದ್ದಾರೆ, ಸಾಕಷ್ಟು ಎ ಐ ವಿಡಿಯೋಗಳನ್ನು ಮಾಡಿ ತೋರಿಸಿದ್ದಾರೆ, ಸಾಕಷ್ಟು ಜನರಿಗೆ ಅನ್ಯಾಯ ಆಗಿದೆ, dharmasthala ದಲ್ಲಿ ಸಾಕಷ್ಟು ರೇಪ್ ಅಂಡ್ ಮರ್ಡರ್ ನಡೆದಿದೆ ಅಂತ ವರ್ಷಾನುಗಟ್ಲೆಯಿಂದ dharmasthala ದ ಹೆಸರನ್ನ ಹೇಳ್ಕೊಂಡು ವೇದಿಕೆಗಳಲ್ಲಿ ಭಾಷಣಗಳನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಟ್ಯೂಬರ್ಸ್ಗಳಿಗೆ ಇಂಟರ್ವ್ಯೂಗಳನ್ನ ಕೊಡ್ಕೊಂಡು ಜನರ ತಲೆಗೆ ಸಾಕಷ್ಟು ವಿಚಾರಗಳನ್ನ ತುಂಬಿದ್ದಾರೆ, ಸಾಕಷ್ಟು ಕತೆಗಳನ್ನ ಹೇಳಿದ್ದಾರೆ. ಈಗ ಆ ಎಲ್ಲ ಕತೆಗಳನ್ನ ಒಂದು ಸಾಲಿ ನೀವಿವತ್ತು ಮಲ್ಕೊಳ್ಳೋದಕ್ಕಿಂತ ಮುಂಚೆ ರಿವೈಂಡ್ ಮಾಡ್ಕೊಳ್ಳಿ. ರಿವೈಂಡ್ ಮಾಡಿಕೊಂಡು ಇವ್ರು ಹೇಳಿದ ಕತೆ ಹೆಂಗೆಂಗಿತ್ತು, ಇವ್ರು ಹೇಳಿದ ಕಥೆಯನ್ನ ಕೇಳಿ ನೀವು ಹೆಂಗೆಂಗೆ ಥಿಂಕ್ ಮಾಡಿದ್ರಿ, ಇನ್ನು ಇವ್ರು ಯಾವ್ಯಾವ ರೀತಿ ಡಿಸೈನ್ ಡಿಸೈನ್ ಕತೆಗಳನ್ನು ಹೇಳಿದ್ದಾರೆ, ಆ ಕತೆಗಳನ್ನೆಲ್ಲ ಹೆಂಗೆ ಎ ಐ ವಿಡಿಯೋ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದಾರೆ, ಅದನ್ನೆಲ್ಲ ನೀವು ನಂಬಿ ಇಡೀ ಕರ್ನಾಟಕದಲ್ಲಿ ಯಾವ ರೀತಿ ಒಂದು ಟ್ರೆಂಡನ್ನು ಸೃಷ್ಟಿ ಮಾಡಿದ್ರಿ, ಎಲ್ಲವನ್ನೂ ಒಂದ್ಸಲಿ ನೆನಪಿಸ್ಕೊಳ್ಳಿ, ಎಲ್ಲವನ್ನೂ ಒಂದ್ಸಲಿ ನೆನಪಿಸ್ಕೊಳ್ಳಿ. ಅದ್ರ ಜೊತೆಗೆ ಇವರು ಏನು ಬೇರೆ ಬೇರೆ ಕತೆಗಳನ್ನ ಹೇಳಿದ್ರಲ್ಲ, ಆ ಕತೆಗಳು ಎಷ್ಟು ನಿಜ ಇರಬಹುದು ಅನ್ನೋದನ್ನು ದಯವಿಟ್ಟು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕೊನೆಯದಾಗಿ ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೌಜನ್ಯಾಗೆ ನ್ಯಾಯ ಸಿಗಲೇಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಸೌಜನ್ಯಾಳಿಗೆ ನ್ಯಾಯ ಸಿಗೋದು, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗೋದು ಎಲ್ಲಪ್ಪ ಅಂತಂದರೆ ಅದು ಕೋರ್ಟ್ನಲ್ಲಿ, ಕೋರ್ಟ್ನಲ್ಲಿ ಮಾತ್ರ. dharmasthala ದಲ್ಲಿ, ಉಜಿರೆಯಲ್ಲಿ, ಬೆಳ್ತಂಗಡಿಯಲ್ಲಿ ಶಾಮಿಯಾನ ಹಾಕೊಂಡು ಮೈಕ್ನ ಮುಂದೆ ಬಂದು, ಕ್ಯಾಮ್ರಾಗಳ ಮುಂದೆ ಬಂದು ಗಂಟೆಗಟ್ಟಲೆ ಭಾಷಣ ಮಾಡಿ ಮೊಬೈಲ್ನಲ್ಲಿ ಸಾಕ್ಷಿ ಇದೆ ಅಂತ ತೋರಿಸಿದ್ರೆ ಸೌಜನ್ಯಾಳಿಗೆ ನ್ಯಾಯ ಸಿಗಲ್ಲ. ಆ ಸ್ಟೇಜ್ ಮೇಲೆ, ಆ ಕ್ಯಾಮ್ರಾಗಳ ಮುಂದೆ, ಯೂಟ್ಯೂಬ್ ಚಾನಲ್ಗಳ ಮುಂದೆ ಏನೆಲ್ಲ ಹೇಳಿದ್ರಲ್ಲ, ಆ ಸಾಕ್ಷಿಗಳನ್ನು ಇಟ್ಕೊಂಡು ಡೈರೆಕ್ಟಾಗಿ ಹೋಗಿ ಕೋರ್ಟ್ನಲ್ಲಿ ಒಂದು ರಿಟ್ ಅರ್ಜಿಯನ್ನು ಹಾಕಿ ಈ ಕೇಸನ್ನು ರೀಓಪನ್ ಮಾಡಬೇಕು ಅಂತ ಕೇಳ್ಕೋಬೇಕು. ಇವರು ಹಂಗೆ ಕೇಳ್ಕೊಂಡಾಗ ಕೋರ್ಟ್ ಕೇಳತ್ತೆ, ಈ ಹಿಂದೆ ಏನು ಹತ್ತು ವರ್ಷಗಳಿಗಿಂತ ಹೆಚ್ಚು ಹೆಚ್ಚು ದಿನಗಳ ಕಾಲ ಒಂದು ಕೋರ್ಟ್ ಟ್ರಯಲ್ ನಡೆದಿತ್ತು, ಆಗ ಕೋರ್ಟ್ಗೆ ಏನೆಲ್ಲ ಸಾಕ್ಷಿಗಳನ್ನ ಸಬ್ಮಿಟ್ ಮಾಡಿದ್ರಿ, ಅದನ್ನ ಬಿಟ್ಟು ಅದನ್ನ ಹೊರತುಪಡಿಸಿ ಬೇರೆ ಸಾಕ್ಷಿಗಳು ನಿಮ್ಮ ಹತ್ರ ಇದೆಯಾ ಅಂತ ಕೇಳುತ್ತೆ. ಆವಾಗ ಇವರೆಲ್ಲರೂ ಹೋಗ್ಬಿಟ್ಟು ತಮ್ಮ ಮೊಬೈಲ್ನಲ್ಲಿರುವ ಸಾಕ್ಷಿಯನ್ನು ತೋರಿಸಿ, ಎಸ್ ಸ್ವಾಮಿ, ಕಳೆದ ಹತ್ತರಿಂದ ಹತ್ತು ವರ್ಷಗಳ ಮೇಲ್ಪಟ್ಟು ಏನು ಕೋರ್ಟ್ನಲ್ಲಿ ಟ್ರಯಲ್ ನಡೆದಿತ್ತು, ಆಗ ಏನು ಸಾಕ್ಷಿಗಳನ್ನ ನಾವು ಕೊಟ್ಟಿದ್ವಿ, ಅದಕ್ಕಿಂತ ಹೆಚ್ಚಿನ ಸಾಕ್ಷಿಗಳು ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಕೋರ್ಟ್ ಈ ಕೇಸನ್ನ ರಿಓಪನ್ ಮಾಡೇ ಮಾಡುತ್ತೆ. ಅದನ್ನು ಬಿಟ್ಟು last ten years ten plus years ಏನು ಹಿಯರಿಂಗ್ ಆಯಿತು, ಅದರಲ್ಲಿ ಏನು ಸಾಕ್ಷಿಗಳನ್ನು ಕೊಟ್ಟಿದ್ದೀವಿ ಅಷ್ಟೇ ಸಾಕ್ಷಿ ನಮ್ಮ ಹತ್ರ ಇರೋದು, ಅದನ್ನು ಬಿಟ್ಟು ಬೇರೆ ಯಾವ ಸಾಕ್ಷಿನೂ ಇಲ್ಲ ಅಂತಂದರೆ ಕೋರ್ಟ್ ಆಲ್ರೆಡಿ ಅದರ ಕತೆ ಮುಗಿದಿದೆ, ದಯಮಾಡಿ ಇದನ್ನು ಮತ್ತೆ ರೀ ಇನ್ವೆಸ್ಟಿಗೇಷನ್ಗೆ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ. ಆದರೆ ಅದಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂತಂದರೆ ಎಲ್ಲರೂ ಹೇಳುವ ಹಾಗೆ ಇವರ ಹತ್ರ ಸಾಕ್ಷಿ ಇದೆ, ಅದನ್ನು ತೆಗೆದುಕೊಂಡು ಹೋಗಿ ಕೋರ್ಟ್ನಲ್ಲಿ ಕೊಟ್ಟು ರೀಓಪನ್ ಮಾಡಿ ಈ ಕೇಸ್ನ ಅಂತ ಕೇಳ್ಕೊಂಡ್ರೆ ಸೌಜನ್ಯಾಳಿಗೆ ನಿಜವಾಗ್ಲೂ ನ್ಯಾಯ ಸಿಗತ್ತೆ, ನಿಜವಾಗ್ಲೂ ನ್ಯಾಯ ಸಿಗತ್ತೆ. Otherwise no.
ಸೊ ಇನ್ನು ಮುಂದೆ ಈ ಸ್ಟೋರಿ ಇಲ್ಲಿಯವರೆಗೂ ಆದ ಕತೆ ಒಂದಷ್ಟು, ಇನ್ನು ಮುಂದಕ್ಕೆ ಬರಲಿರುವ ಕತೆಗಳು ಮತ್ತೊಂದಷ್ಟು. ದಯಮಾಡಿ ಎಲ್ಲವನ್ನೂ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಅದನ್ನ ನೋಡಿ ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಇಷ್ಟು ದಿನ ನಾವು ಮಾಡಿದ್ದು, ನಾವು ಅಂದುಕೊಂಡಿದ್ದು, ನಾವು ತಿಳಿದುಕೊಂಡಿದ್ದು, ನಾವು ಇಮ್ಯಾಜಿನ್ ಮಾಡಿಕೊಂಡಿದ್ದು ಸರಿನಾ ತಪ್ಪ ಅನ್ನೋ ಪ್ರಶ್ನೆಗೆ ನೀವೇ ಉತ್ತರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮಸ್ಕಾರ.